ಇವತ್ತಿನ ವಿಡಿಯೋದಲ್ಲಿ ಬರೀ ಗೋಡಂಬಿ ಮತ್ತು ಸಕ್ಕರೆನ ಬಳಸ್ಕೊಂಡು ಕಾಜು ಬರ್ಫಿ ಮೋದಕನ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಸೇಮ್ ಸ್ವೀಟ್ ಶಾಪ್ಸ್ನಲ್ಲಿ ಬೇಕ್ರಿಗಳೆಲ್ಲ ಕಾಜು ಬರ್ಫಿ ಸಿಗುತ್ತಲ್ವ, ಸೇಮ್ ಟೇಸ್ಟ್ ಇರುತ್ತೆ, ಬಟ್ ಮೋದಕ ಶೇಪ್ನಲ್ಲಿ ಮಾಡ್ಕೊಂಡಿದ್ದೀನಿ. ಇನ್ ಕೇಸ್ ನಿಮ್ಮ ಹತ್ರ ಮೋದಕ ಮೋಲ್ಡ್ ಇಲ್ಲ ಅನ್ನೋದಾದರೆ
ಒಂದು ಟ್ರೇನಲ್ಲಿ ಸೆಟ್ ಮಾಡಿಕೊಂಡು ಕಾಜು ಬರ್ಫಿ ಥರ ಕಟ್ ಮಾಡ್ಕೊಳ್ಳಿ. ನಿಮಗೆ ಸಖತ್ತಾಗಿರುವಂಥ ಪ್ಯೂರ್ ಕಾಜು ಬರ್ಫಿ ಸಹ ಇದೇ ರೆಸಿಪಿನಲ್ಲಿ ರೆಡಿಯಾಗಿಬಿಡುತ್ತೆ.
ಮೇಯ್ನಾಗಿ ಬೇಕಿರೋದು ಎರಡೇ ಇಂಗ್ರೀಡಿಯೆಂಟ್ಸು, ಒಂದು ಸಕ್ಕರೆ, ಇನ್ನೊಂದು ಗೋಡಂಬಿ. ಇನ್ನು ಎಕ್ಸ್ಟ್ರಾ ಏನೇ ಹಾಕೊಂಡಿದ್ರು ಅದು ಫ್ಲೇವರ್ಗೆ ಅಥವಾ ಟೇಸ್ಟ್ ಎನ್ಹ್ಯಾನ್ಸ್ ಮಾಡಲಿಕ್ಕಷ್ಟೇ. ಈ ಎರಡು ಇಂಗ್ರೀಡಿಯೆಂಟ್ಸ್ ಬಿಟ್ಟು ಇನ್ನು ಎಕ್ಸ್ಟ್ರಾ ಏನೇ ಹಾಕಿದ್ರು ನೀವು ಸ್ಕಿಪ್ ಮಾಡ್ಕೋಬೋದು. ಸ್ವೀಟ್ ಶಾಪ್ಸ್ನಲ್ಲೆಲ್ಲ ಸಿಗುವಂಥ ಕಾಜು ಕತ್ಲಿ ಮೋದಕನ ಮನೆಯಲ್ಲೇ ಮಾಡ್ಕೊಳ್ಳಿ, ನೀವು ಸಹ ಎಂಜಾಯ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಯಾಕಂದರೆ ಯಾವುದೇ ಕೆಮಿಕಲ್ಸ್ನ ಯೂಸ್ ಮಾಡ್ದಲ್ಲೇ ಮಾಡಿರುವಂಥ ಒಂದು ಪ್ಯೂರ್ ಸ್ವೀಟ್ ಇದು. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೆ ಹೆಚ್ಚು ಹೆಚ್ಚು ವೀಡಿಯೋಸ್ ಮಾಡಲಿಕ್ಕೆ ಮೋಟಿವೇಶನ್ ಸಿಗುತ್ತೆ. ಬನ್ನಿ ಫಟಾಫಟ್ ಅಂತ ರೆಸಿಪಿ ನೋಡ್ಕೊಂಡು ಬರೋಣ.
ಗೋಡಂಬಿ ಮೋದಕ ಮಾಡಲಿಕ್ಕೆ ಗೋಡಂಬಿ ಮತ್ತು ಸಕ್ಕರೆ ಎರಡೂ ಸಹ ಸಮ ಪ್ರಮಾಣದಲ್ಲಿ ಬೇಕಾಗುತ್ತೆ. ಅಂದರೆ ಗೋಡಂಬಿ ನೂರೈವತ್ತು ಗ್ರಾಮ್ ತಗೊಂಡಿದ್ದೀನಿ, ಸಕ್ಕರೆ ನೂರೈವತ್ತು ಗ್ರಾಮ್ ತಗೊಂಡಿದ್ದೀನಿ. ಒಂದು ವೇಳೆ ತೂಕದ ಅಳತೆ ನಮಗೆ ಗೊತ್ತಾಗೋದಿಲ್ಲ ಅಂತ ಅನ್ನೋರಿಗೆ ನೀರು ಕುಡಿಯೋ ಲೋಟ ಬರುತ್ತಲ್ವ, ಅದರಲ್ಲಿ ಒಂದು ಲೋಟದಷ್ಟು ಗೋಡಂಬಿ ತಗೊಳ್ಳಿ ಮತ್ತು ಅರ್ಧ ಲೋಟದಷ್ಟು ಸಕ್ಕರೆ ತಗೊಳ್ಳಿ, ಸರಿ ಹೋಗುತ್ತೆ. ನೆಕ್ಸ್ಟು ಒಂದು ಬಾಣಲಿನಲ್ಲಿ ಗೋಡಂಬಿನ ಸ್ವಲ್ಪ ಬೆಚ್ಚಗೆ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಏನು ಇದನ್ನು ಹುರಿಯೋ ಅವಶ್ಯಕತೆ ಇಲ್ಲ, ಜಸ್ಟ್ ಬೆಚ್ಚಗೆ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಒಂದು ಮೂರು ನಾಲ್ಕು ನಿಮಿಷ ಪೂರ್ತಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಡ್ರೈ ಫ್ರೈ ಮಾಡ್ಕೊಂಡಿದ್ದೀನಿ. ಲೈಟಾಗಿ ಬ್ರೌನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ, ಆವಾಗ ಸ್ಟವ್ ಆಫ್ ಮಾಡ್ಕೊಂಬಿಡಿ. ನಮಗಿದು ಜಾಸ್ತಿ ಬ್ರೌನ್ ಆಗಬಾರ್ದು. ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪಲ್ಸ್ ಮಾಡ್ಕೋಬೇಕು. ಒಂದೆರಡು ಮೂರು ಸರಿ ಪಲ್ಸ್ ಮಾಡ್ಕೊಳ್ಳಿ. ಪಲ್ಸ್ ಆಪ್ಷನ್ ಇಲ್ಲ ಅನ್ನೋರು ಒಂದೆರಡು ಮೂರು ಸರಿ ಆನ್ ಆಫ್ ಆನ್ ಆಫ್ ಮಾಡ್ಕೊಳ್ಳಿ. ಒಂದೊಂದೇ ಸೆಕೆಂಡ್ ಅಷ್ಟೇ, ಜಾಸ್ತಿ ಮಾಡ್ಕೋಬಾರ್ದು, ಇಲ್ದಲೇ ಇದ್ರೆ ಎಣ್ಣೆ ಬಿಟ್ಕೊಂಡ್ಬಿಡುತ್ತೆ. ಪಲ್ಸ್ ಮಾಡಿಕೊಂಡು ಪುಡಿ ಮಾಡ್ಕೊಂಡ ನಂತರ ಯಾವುದಾದ್ರೂ ಒಂದು ಜಾಲರಿ ಪಾತ್ರೆ ತಗೊಂಡು ಚೆನ್ನಾಗಿ ಇದನ್ನು ಸಾಣಿಸ್ಕೋಬೇಕಾಗುತ್ತೆ. ದಪ್ಪ ದಪ್ಪ ಗಂಟಿರೋ ಅಂಥದ್ದು ಬೇಡ, ನಮಗೆ ಗೋಡಂಬಿದು ಫೈನ್ ಪೌಡರ್ ಬೇಕು, ಅದಕ್ಕಾಗಿ ಸಾಣಿಸ್ಕೊಳ್ಳೋದು. ಮತ್ತೆ ಇದು ಕೊನೆಯಲ್ಲಿ ದಪ್ಪ ದಪ್ಪ ಉಳ್ಕೊಳ್ಳುತ್ತಲ್ವ, ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮತ್ತೆ ಇನ್ನೊಂದು ಎರಡು ಸರಿ ಪಲ್ಸ್ ಮಾಡ್ಕೊಂಡು ಪುಡಿ ಮಾಡಿಕೊಂಡು ಉಳಿದಿರೋ ಅಂಥದ್ದನ್ನು ಸಹ ಮತ್ತೆ ಸಾಣಿಸಿ ಇಟ್ಕೋತಾ ಇದ್ದೀನಿ. ಈ ಥರ ಫೈನ್ ಗೋಡಂಬಿ ಪೌಡರ್ ರೆಡಿಯಾಗಿದೆ. ಇದಕ್ಕೆ ಎರಡು ಚಮಚದಷ್ಟು ಹಾಲಿನ ಪುಡಿ ಸೇರಿಸ್ಕೊತಾ ಇದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಹಾಲಿನ ಪುಡಿ ಹಾಕ್ಕೊಂಡ್ರೆ ಸ್ವೀಟ್ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು, ಅದಕ್ಕಾಗಿ ಹಾಕ್ಕೊಂಡಿದ್ದೀನಿ. ಡೈರಿ ವೈಟ್ನರ್ ಅಂತ ಬರುತ್ತಲ್ವ, ಅದಲ್ಲ, ಅಮೂಲ್ ಮಿಲ್ಕ್ ಪೌಡರ್ ಹಾಕ್ಕೊಂಡು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸಕ್ಕರೆ ಪಾಕ ಮಾಡ್ಕೊಳ್ಳಿಕ್ಕೆ ಅರ್ಧ ಕಪ್ಗಿಂತ ಕಡಿಮೆ ನೀರು ತಗೋಬೇಕು. ಇನ್ ಕೇಸ್ ನಮ್ಮ ಹತ್ರ ಮೆಜರಿಂಗ್ ಕಪ್ ಇಲ್ಲ ಅನ್ನೋರು ಕಾಫಿ ಲೋಟ ಬರುತ್ತಲ್ವ, ಅದರಲ್ಲಿ ಸ್ವಲ್ಪ ಕಡಿಮೆ ಆಗುವಷ್ಟು ನೀರು ತಗೊಳ್ಳಿ.
ಇದಕ್ಕೆ ನಾವು ಆವಾಗಲೇ ಅಳತೆ ಮಾಡಿ ಇಟ್ಕೊಂಡಿದ್ದಂಥ ನೂರೈವತ್ತು ಗ್ರಾಮ್ ಸಕ್ಕರೆ ಸೇರಿಸ್ಕೊಂಡಿದ್ದೀನಿ. ಇದನ್ನು ಇವಾಗ ಒಂದೆಳೆ ಪಾಕ ಮಾಡ್ಕೋಬೇಕಾಗುತ್ತೆ. ಒಂದೆಳೆ ಪಾಕನೇ ಮಾಡ್ಕೋಬೇಕು. ನೀವೇನಾದ್ರು ಅದಕ್ಕಿಂತ ಜಾಸ್ತಿ ಗಟ್ಟಿ ಮಾಡ್ಕೊಂಡ್ರಿ ಅಂದರೆ ಬರ್ಫಿ ಗಟ್ಟಿ ಆಗಿಬಿಡುತ್ತೆ. ಒಂದೆಳೆ ಪಾಕಕ್ಕಿಂತ ತೆಳು ಇದ್ರೂ ಪರವಾಗಿಲ್ಲ, because ನಾವು ಆಮೇಲೆ ಮತ್ತೆ ಬಿಸಿ ಮಾಡ್ಕೊಂಡು ಸರಿ ಮಾಡ್ಕೋಬೋದು. ಬಟ್ ಮೊದಲೇ ಗಟ್ಟಿ ಆಗಿಬಿಟ್ರೆ ನಾವು ಅದನ್ನು ಸರಿ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಮೂರು ಏಲಕ್ಕಿನ ಚಂದ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಒಬ್ಬೊಬ್ರು ಇದಕ್ಕೆ ರೋಸ್ ಎಸೆನ್ಸ್ ಹಾಕೋತಾರೆ, ಕೇವಡ ಎಸೆನ್ಸ್ ಹಾಕೋತಾರೆ, ಅಥವಾ ಕಾಜು ಎಸೆನ್ಸ್ ಸಿಗುತ್ತೆ ಅದನ್ನು ಹಾಕ್ಕೊತಾರೆ. ಎಸೆನ್ಸ್ ಇದ್ದರೆ ನೀವು ಎಸೆನ್ಸ್ ಹಾಕೋಬೋದು, ಒಂದು ಎರಡು ಮೂರು ಡ್ರಾಪ್ ಅಷ್ಟು. ನಾನಿಲ್ಲಿ ಏಲಕ್ಕಿ ಹಾಕ್ಕೊಂಡಿದ್ದೀನಿ ಪರಿಮಳಕ್ಕೋಸ್ಕರ. ಅವಾಗವಾಗ ಈ ಥರ ಚೆಕ್ ಮಾಡ್ತಾಯಿರಿ, ಕೈಗೆ ಪಾಕ ಹಾಕ್ಕೊಂಡು ಒಂದೆಳೆ ಪಾಕ ಆಯಿತಾ ಅಂತ. ಇನ್ನೂ ಒಂದೆಳೆ ಬರ್ತಿಲ್ಲ ಅಂದರೆ ಇನ್ನೂ ರೆಡಿಯಾಗಿಲ್ಲ ಇದು ಅಂತ ಅರ್ಥ. ಮತ್ತೆ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳಿ, ಆನಂತರ ಮತ್ತೆ ಚೆಕ್ ಮಾಡಿ ನೋಡಿ. ಈ ರೀತಿಯಾಗಿ ಒಂದೆಳೆ ಪಾಕ ಆದಮೇಲೆ, ಇದಿನ್ನೂ ಪೂರ್ತಿಯಾಗಿ ಒಂದೆಳೆ ಪಾಕ ಆಗಿಲ್ಲ, ಸ್ವಲ್ಪ ಸ್ಲೈಟ್ಲಿ ಇವಾಗ ಪಾಕ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ನಾನು ಇವಾಗಲೇ ಹಾಕ್ಕೊತಾ ಇದ್ದೀನಿ, because ಗಟ್ಟಿ ಆದರೆ ಪ್ರಾಬ್ಲಮ್ ಆಗುತ್ತೆ, ತೆಳ್ಳಗಿದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ, ನಾವು ಆಮೇಲೆ ಸರಿ ಮಾಡ್ಕೋಬೋದು. ಇದಕ್ಕೆ ನಾವು ಅವಾಗಲೇ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಂತಹ ಗೋಡಂಬಿ ಪೌಡರು ಮತ್ತು ಮಿಲ್ಕ್ ಪೌಡರ್ ಹಾಕ್ಕೊಂಡು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಮತ್ತು ಬೇಕಿದ್ದರೆ ನೀವು ಯೆಲ್ಲೋ ಕಲರ್ ಹಾಕೋಬೋದು. ನಾನು ಪೈನಾಪಲ್ ಕೇಸರಿ ಬಾತಿಗೆ ಹಾಕುವಂಥ ಯೆಲ್ಲೋ ಕಲರ್ ಹಾಕ್ಕೊಂಡಿದ್ದೀನಿ. ಬೇಕಿದ್ದರೆ ಕಲರ್ ಹಾಕ್ಕೊಳ್ಳಿ, ಇಲ್ದಲೇ ಇದ್ದರೂ ನಡೆಯುತ್ತೆ. ಸ್ಟವ್ ಆಫ್ ಮಾಡಿಕೊಂಡು ಎಲ್ಲ ಒಂದಕ್ಕೊಂದು ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಬೇಕಾದ್ರೆ ಮಧ್ಯದಲ್ಲಿ ಒಂದು ಸ್ಪೂನಷ್ಟು ತುಪ್ಪನೂ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ತಣ್ಣಗಾದ್ಮೇಲೆ ನಿಧಾನಕ್ಕೆ ಗಟ್ಟಿ ಆಗ್ತಾ ಬರುತ್ತೆ. ಗಟ್ಟಿ ಆದಮೇಲೆ ನಾವು ಮೋದಕ ಮೌಲ್ಡಿಗೆ ಹಾಕ್ಕೊಂಡು ಮೋದಕ ಪ್ರಿಪೇರ್ ಮಾಡ್ಕೋಬೋದು. ಬಟ್ ಎಷ್ಟೊತ್ತಾದರೂ ಇದು ಗಟ್ಟಿನೇ ಆಗ್ತಾಯಿಲ್ಲ, ಇದೇ ರೀತಿ ಲಿಕ್ವಿಡಿಯಾಗಿದೆ ಅಂತ ನಿಮಗೆ ಅನಿಸಿದರೆ ಮತ್ತೆ ಇದನ್ನು ಸ್ಟವ್ ಮೇಲೆ ಇಟ್ಕೊಂಡು ಪೂರ್ತಿ ಲೋ ಫ್ಲೇಮ್ನಲ್ಲಿ ಒಂದು ನಾಲ್ಕೈದು ನಿಮಿಷ ಇದೇ ರೀತಿ ತಳ ಬಿಡ್ದಂಗೆ ಕೈ ತಿರುಗಿಸ್ಕೋಬೇಕಾಗುತ್ತೆ. ತಳ ಹಿಡಿಬಾರ್ದು, ಅದಕ್ಕಾಗಿ ಈ ರೀತಿಯಾಗಿ ಗಟ್ಟಿಯಾಗುತ್ತೆ. ನಂತರ ನಾವು ಮೋದಕ ಮೌಲ್ಡಿಗೆ ಹಾಕೊಂಡು ಮೋದಕ ಪ್ರಿಪೇರ್ ಮಾಡ್ಕೋಬೋದು. ಇನ್ ಕೇಸ್ ನೀವು ಬರ್ಫಿ ಮಾಡ್ಕೋತಾ ಇದ್ರೆ ತೆಳುಗಿರ್ಬೇಕಾದ್ರೇ ಒಂದು ತಟ್ಟೆಗೆ ತುಪ್ಪ ಹಚ್ಕೊಂಡು ಒಂದು ಗಂಟೆ ಸೆಟ್ ಆಗ್ಲಿಕ್ಕೆ ಇಟ್ಬಿಟ್ಟು ನಂತರ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೋಬೋದು. ನಾನು ಮೋದಕ ಮಾಡ್ಕೋತಾ ಇರೋದ್ರಿಂದ ಇದು ಸ್ವಲ್ಪ ಗಟ್ಟಿಗಾದ ನಂತರ ನಾನು ಮೋದಕ ಮೌಲ್ಡ್ಗೆ ಹಾಕೋತಾ ಇದ್ದೀನಿ. ಇದು ಯಾವ ರೀತಿ ಗಟ್ಟಿಗಾಗಬೇಕು ಅಂದರೆ ನಾವು ಕೈನಲ್ಲಿ ಈ ಥರ ಉಂಡೆ ಮಾಡಿಕೊಂಡ್ರೆ ಉಂಡೆ ಆಗಬೇಕು, ಕೈಗೆ ಅಂಟಬಾರ್ದು. ಅವಾಗ ಇದು ಮೋದಕ ಮಾಡ್ಕೊಳ್ಳಿಕ್ಕೆ ಸರಿ ಇದೆ ಅಂತ ಅರ್ಥ. ಪಾತ್ರೆ ಅಂಗಡಿಗಳಲ್ಲಿ ಈ ರೀತಿಯಾಗಿ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿಗೆಲ್ಲ ಮೋದಕ ಮೌಲ್ಡ್ ಸಿಗುತ್ತೆ. ನಾನು ಚಿಕ್ಕ ಸೈಜಿನ ತಗೊಂಡಿದ್ದೀನಿ. ಕರ್ಜಿಕಾಯಿ ಮೌಲ್ಡ್ ಸಿಗುತ್ತಲ್ವ, ಅದೇ ರೀತಿ ಮೋದಕ ಮೌಲ್ಡ್ ಸಹ ಸಿಗುತ್ತೆ. ಇದಕ್ಕೆ ಸ್ವೀಟ್ ಅಂಟಬಾರ್ದು ಅಂತ ಹೇಳಿ ತುಪ್ಪ ಅಥವಾ ಎಣ್ಣೆನ ಸವರ್ಕೋಬೇಕು. ನಾನು ತುಪ್ಪ ಸವರ್ಕೊಂಡಿದ್ದೀನಿ ಪೂರ್ತಿ ಮೌಲ್ಡ್ಗೆ. ನಂತರ ನಮಗೆ ಎಷ್ಟು ಬೇಕಷ್ಟು ಈ ಗೋಡಂಬಿ ಬರ್ಫಿದು ಮಿಕ್ಸ್ಚರ್ ತೊಗೊಂಡು ಒಂದು ಮಿತ್ಕೆ ಮಾಡ್ಕೊತಾ ಇದ್ದೀನಿ, ಯಾವುದು ಕ್ರ್ಯಾಕ್ಸ್ ಬರಬಾರ್ದು ಅಂತ ಹೇಳಿ. ಇದನ್ನು ಮೌಲ್ಡಲ್ಲಿ ಇಟ್ಕೊಂಡು ಮೌಲ್ಡ್ ಕ್ಲೋಸ್ ಮಾಡಿಕೊಂಡು ಚೆನ್ನಾಗಿ ಒತ್ತಿ ಒತ್ತಿ ಪ್ರೆಸ್ ಮಾಡಿಕೊಂಡು ಫಿಲ್ ಮಾಡ್ಕೋಬೇಕಾಗುತ್ತೆ.
ಮೋದಕ ಶೇಪ್ ಚೆನ್ನಾಗಿ ಬರಬೇಕು ಅಂದರೆ ಚೆನ್ನಾಗಿ ಪ್ರೆಸ್ ಮಾಡ್ಕೊಂಡು ಫಿಲ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಏನೇ ಉಳ್ಕೊಂಡ್ರು ತೆಗ್ದು ಹಾಕ್ಬಿಡಿ. ಇವಾಗ ಮೌಲ್ಡಿಂದ ತಕ್ಕೊಂಡ್ರೆ ನಾವು ತುಪ್ಪ ಹಚ್ಚಿರೋದ್ರಿಂದ ಮೋದಕ ಸ್ವೀಟ್ ಏನಿದೆ ಅದು ತುಂಬ ಈಸಿಯಾಗಿ ಬರುತ್ತೆ. ನಾವು ಬೇಕಿದ್ದರೆ ಇದರೊಳಗಡೆ ಡ್ರೈ ಫ್ರೂಟ್ಸ ಫಿಲ್ ಮಾಡ್ಕೊಬಹುದು. ಇದೇ ರೀತಿ ಎಲ್ಲದನ್ನು ಮೋದಕ ಶೇಪ್ನಲ್ಲಿ ಸ್ವೀಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ನಾನು ಹೇಳ್ಕೊಟ್ಟಿರುವಂಥ ಕ್ವಾಂಟಿಟಿನಲ್ಲಿ ನಿಮಗೆ ಒಂಬತ್ತರಿಂದ ಹತ್ತು ಚಿಕ್ಕ ಸೈಜಿಂದು ಮೋದಕ ರೆಡಿ ಆಗುತ್ತೆ. ಪರ್ಫೆಕ್ಟ್ ಅಳತೆನಲ್ಲಿ ನಾವು ಮಾಡ್ಕೊಂಡಿರೋದ್ರಿಂದ ಮಧ್ಯ ಮಧ್ಯದಲ್ಲಿ ನಾವು ಟೇಸ್ಟ್ ನೋಡೋ ಅವಶ್ಯಕತೆಯೂ ಇರೋದಿಲ್ಲ. ದೇವ್ರಿಗೆ ನೈವೇದ್ಯ ಮಾಡ್ಬೋದು ನಾವು ಈ ಸ್ವೀಟ್ ಮಾಡಿಕೊಂಡು. ನಾನು ನೋಡ್ಲಿಕ್ಕೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳಿ ಕೇಸರಿ ದಳ ಮತ್ತು ಸಿಲ್ವರ್ ಲೀಫ್ ಹಾಕ್ಕೊಂಡು ಗಾರ್ನಿಷಿಂಗ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಡ್ರೈ ಫ್ರೂಟ್ಸ್ನು ಸಹ ಹಾಕ್ಕೊಂಡು ಗಾರ್ನಿಷಿಂಗ್ ಮಾಡ್ಕೋಬೋದು. ಸ್ವೀಟ್ ಶಾಪ್ಸ್ನಲ್ಲಿ, ಬೇಕ್ರಿಗಳಲ್ಲೆಲ್ಲ ಏನು ಕಾಜು ಬರ್ಫಿ ಸಿಗುತ್ತಲ್ವ, ಕಾಜು ಕತ್ಲಿ ಸೇಮ್ ಟೇಸ್ಟ್ ಇರುತ್ತೆ, ಒಂಚೂರು ಏನು ಹೆಚ್ಚು ಕಮ್ಮಿ ಇರೋದಿಲ್ಲ. ಜಸ್ಟ್ ಮೋದಕ ಶೇಪ್ನಲ್ಲಿ ಮಾಡ್ಕೊಂಡಿದ್ದೀವಿ ಅಷ್ಟೇ, ಗಣೇಶನಿಗೆ ಮೋದಕ ಇಷ್ಟ ಅಂತ. ಈ ರೀತಿಯಾಗಿ ಮೋದಕ ಶೇಪ್ನಲ್ಲಿ ಸ್ವೀಟ್ ಮಾಡಿಕೊಟ್ರೆ ಮಕ್ಕಳಿಗೂ ಸಹ ತುಂಬ ಇಷ್ಟ ಆಗುತ್ತೆ. ತುಂಬ ಟೈಮ್ ಸಹ ಹಿಡಿಯೋದಿಲ್ಲ, ಜಸ್ಟ್ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಒಳಗಡೆ ಈ ಸ್ವೀಟ್ ರೆಡಿ ಆಗುತ್ತೆ. ಇನ್ ಕೇಸ್ ನಿಮಗೆ ನೂರೈವತ್ತು ಗ್ರಾಮ್ ಗೋಡಂಬಿನಲ್ಲಿ ಮಾಡ್ಕೊಳ್ಳೋದು ಜಾಸ್ತಿ ಆಗುತ್ತೆ, ಸ್ವಲ್ಪ ಪ್ರಮಾಣದಲ್ಲಿ ಹೇಳ್ಕೊಡಿ ಅನ್ನೋದಿದ್ರೆ ನಾವು ಏನೇನು ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೀವಿ ಅದನ್ನೆಲ್ಲ ಅರ್ಧದಷ್ಟು ತಗೊಂಡು ಸಹ ಮಾಡ್ಕೋಬೋದು. ಅಂದರೆ ಎಪ್ಪತ್ತೈದು ಗ್ರಾಮ್ ಗೋಡಂಬಿ, ಎಪ್ಪತ್ತೈದು ಗ್ರಾಮ್ ಸಕ್ಕರೆ, ಕಾಫಿ ಲೋಟದಲ್ಲಿ ಅರ್ಧ ಲೋಟಕ್ಕಿಂತ ಸ್ವಲ್ಪ ಕಡಿಮೆ ನೀರು ಹಾಕ್ಕೊಂಡು ಒಂದೇ ಒಂದು ಸ್ಪೂನ್ ಹಾಲಿನ ಪುಡಿನಲ್ಲೂ ಸಹ ನಾವು ಈ ಸ್ವೀಟ್ನ ಮಾಡ್ಕೊಬೋದು. ಇನ್ ಕೇಸ್ ನಿಮಗೆ ಟ್ರೆಡಿಷ್ನಲಾಗಿ ಮಾಡುವಂಥ ಸಿಹಿ ಕಡುಬಿನ ಮೋದಕ ಬೇಕು ಅನ್ನೋದಾದರೆ ನಿನ್ನೆ ವಿಡಿಯೋದಲ್ಲಿ ಆ ರೆಸಿಪಿ ಸಹ ಹೇಳ್ಕೊಟ್ಟಿದ್ದೀನಿ. ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಿಡಿಯೋ ಲಿಂಕ್ ಇರುತ್ತೆ, ಆ ವಿಡಿಯೋನೂ ಸಹ ಚೆಕ್ ಮಾಡಿ ನೋಡಿ.
ನೋಡಿದ್ರಲ್ವ ಎಷ್ಟು ಈಸಿ ಪ್ಯೂರ್ ಕಾಜು ಕತ್ಲಿ ಮೋದಕನ ಮಾಡ್ಕೊಳ್ಳೋದು ಅಂತ. ನೀವು ಸಹ ಈ ಹಬ್ಬದಲ್ಲಿ ಮಾಡ್ಕೊಳ್ಳಿ, ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ಫ್ಯಾಂಟಾಸ್ಟಿಕ್ ವಿಡಿಯೋ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.